ಧರ್ಮಸ್ಥಳದಲ್ಲಿ ಕೊನೆಗೂ ಮೂಳೆಗಳು ಪತ್ತೆಯಾಗಿದೆ. ಕೊನೆಗೂ ಬಯಲಾಯ್ತು ಮೂಳೆಗಳ ಸತ್ಯ. ನಮಸ್ಕಾರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರೋ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣ ಮಹತ್ವದ ಬೆಳವಣಿಗೆಯನ್ನ ಹಾಗೇನೆ ತಿರುವನ್ನು ಕೂಡ ಪಡಿತಾ ಇದೆ. ಚಿನ್ನಯ್ಯ ತೋರಿಸಿದ ಕಡೆನೆ ಉತ್ಖನನ ಮಾಡಿದ್ರು ಕೂಡ ಮೂಳೆಗಳು ಸಿಕ್ಕಿಲ್ಲ. ಇದೆಲ್ಲ ಬುರುಡೆ, ಇದೆಲ್ಲ ಬುರುಡೆ ಗ್ಯಾಂಗ್ ಪಿತೂರಿ ಷಡ್ಯಂತ್ರ ಅಂತ ಕರಿತಾ ಇದ್ದವರು ಈಗ ಬಾಯಿಗೆ ಬೀಗವನ್ನ ಹಾಕೊಂಡಿದ್ದಾರೆ. ಹೌದು, ಸೋ ಕಾಲ್ಡ್ ಮೀಡಿಯಾಗಳು ಬಾಯಿಗೆ ಬೀಗವನ್ನ ಹಾಕೊಂಡಿದ್ದಾವೆ ಅಂದ್ರೆ ಸತ್ಯ ಆಚೆ ಬಂದಿದೆ ಅಂತಾನೆ ಅರ್ಥ. ಹೌದು, ಮೂಳೆಗಳು ಸಿಗದೆ ಇರುವಾಗ 24/7 ಪ್ರಚಾರವನ್ನ ನೀಡ್ತಾ ಇದ್ದ ಈ ಮಾಧ್ಯಮಗಳು ಇದೀಗ ಮೂಳೆಗಳು ಸಿಕ್ಕ ಬಗ್ಗೆ ಪ್ರಚಾರವನ್ನೇ ಕೊಡ್ತಾ ಇಲ್ಲ. ಚಿನ್ನಯ್ಯ ತಂದ ಬುರುಡೆ ಬಗ್ಗೆ SIT ತನಿಖೆಯನ್ನ ನಡೆಸುವಾಗ ಸಹಜವಾಗಿ ವಿಠಲ್ ಗೌಡ ಸೇರಿದಂತೆ ಕೆಲವರನ್ನ ಕರೆದುಕೊಂಡು ಧರ್ಮಸ್ಥಳದ ಬಂಗ್ಲೆಗುಡ್ಡಕ್ಕೆ SIT ತೆರಳಿತ್ತು. 2 ದಿನ ಮಹಜರು ಕೂಡ ನಡೆಸಿತ್ತು. ಈ ವೇಳೆ ರಾಶಿ ರಾಶಿ ಮೂಳೆಗಳು ಸಿಕ್ಕಿದಾವೆ ಅಂತ ವಿಠಲ್ ಗೌಡ ಮಾಹಿತಿಯನ್ನ ನೀಡಿದ್ರು. ಅಷ್ಟೇ ಅಲ್ಲದೆ ಮಗುವಿನ ಎಲುಬು ಕೂಡ ಸಿಕ್ಕಿದೆ, ಆ ಸ್ಥಳದಲ್ಲಿ ವಾಮಾಚಾರಕ್ಕೆ ಬಳಸೋ ಕೆಲವು ವಸ್ತುಗಳು ಕೂಡ ಪತ್ತೆ ಆಗಿದಾವೆ ಅಂತ ಹೇಳಿದ್ರು. ಈ ಹೇಳಿಕೆ ವ್ಯಾಪಕ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಈ ಬೆನ್ನಲ್ಲೇ ಅಂದ್ರೆ ಧರ್ಮಸ್ಥಳ ಗ್ರಾಮಕ್ಕೆ ಅಂಟಿಕೊಂಡ ಅರಣ್ಯ ಪ್ರದೇಶದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂಳಲಾಗಿದೆ ಎನ್ನುವ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇರೋ ವಿಶೇಷ ತನಿಖಾ ತಂಡ SIT ಮತ್ತೆ ವ್ಯಾಪಕ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ. ಈ ಬಗ್ಗೆ ಬಂಗ್ಲೆಗುಡ್ಡದಲ್ಲಿ ಕೆಲವು ಅಸ್ಥಿ ಪಂಜರಗಳು, ಮೂಳೆಗಳು ಕೂಡ ಪತ್ತೆಯಾಗಿದ್ದಾವೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೌದು, ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಮೂಳೆಗಳು, ಮೂರ್ನಾಲ್ಕು ತಲೆಬುರುಡೆಯನ್ನ ಸ್ಥಳ ಮಹಜರು ವೇಳೆ ನೋಡಿದ್ದೆ ಅಂತ ವಿಡಿಯೋ ಮಾಡಿ ವಿಠಲ್ ಗೌಡ ಅವರು ಹರಿಬಿಟ್ಟಿದ್ರು. SIT ಅಧಿಕಾರಿಗಳ ಸಮ್ಮುಖದಲ್ಲೇನೆ ನೋಡಿದ್ದಾಗಿಯೂ ಕೂಡ ಹೇಳಿರೋದ್ರಿಂದ ಇಂದು ಅಂದ್ರೆ ಸೆಪ್ಟೆಂಬರ್ 17ರಂದು ಮತ್ತೆ ಬಂಗ್ಲೆಗುಡ್ಡ ಸ್ಥಳ ಮಹಜರು ಮಾಡೋದಕ್ಕೆ SIT ತಂಡ ತೆರಳಿದೆ. SIT ತಂಡದ ಜೊತೆಗೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸೋಕೋ ತಂಡದ ಎಸ್ಪಿಗಳಾದ ಜಿತೇಂದ್ರ ಕುಮಾರ್ ದಯಾಮ್, ಸಿಎ ಸೈಮನ್ ನೇತೃತ್ವದಲ್ಲಿ ಮೂಳೆಗಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಒಟ್ಟು 50 ಜನರಿಂದ ಕೂಡಿದ ಈ ತಂಡ ಇಂದು ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಮೃತಗಳನ್ನ ಹೂತು ಹಾಕಲಾಗಿದೆ ಅನ್ನೋ ಆರೋಪ ಕುರಿತು ತನಿಖೆಯನ್ನ ನಡೆಸ್ತಾ ಇರೋ SITಗೆ ಇದುವರೆಗೂ 30ಕ್ಕೂ ಹೆಚ್ಚು ದೂರುಗಳು ಸಲ್ಲಿಕೆ ಆಗಿದೆ. ಅವುಗಳಲ್ಲಿ ಅರ್ಹ ದೂರುಗಳ ಬಗ್ಗೆ SIT ಸಮಗ್ರ ತನಿಖೆಯನ್ನ ನಡೆಸ್ತಾ ಇದೆ. ಸಾಕ್ಷಿ ದೂರುದಾರ ಪೊಲೀಸರಿಗೆ ತಂದೊಪ್ಪಿಸಿದ್ದ ತಲೆಬುರುಡೆಯನ್ನ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಪಕ್ಕ ಬಂಗ್ಲೆಗುಡ್ಡದ ಕಾಡಿನಿಂದ ಹೊರತೆಗೆಯಲಾಗಿತ್ತು ಅಂತ ಹೇಳಲಾಗಿದೆ. ತಲೆಬುರುಡೆ ಇದ್ದ ಆ ಜಾಗವನ್ನ ತೋರಿಸಿದ ಧರ್ಮಸ್ಥಳ ಗ್ರಾಮದ ಪಾಂಗಳದ ವಿಠಲ್ಗೌಡ ಅವರನ್ನ SIT ಅಧಿಕಾರಿಗಳು ಈಚೆಗೆ ಸ್ಥಳಕ್ಕೆ ಕರೆದೊಯ್ದು ಮಹಜರನ್ನ ನಡೆಸಿದ್ರು. ಆ ಜಾಗ ಅರಣ್ಯ ಇಲಾಖೆಯ ಬೆಳ್ತಂಗಡಿ ವಲಯದ ವ್ಯಾಪ್ತಿಯಲ್ಲಿದೆ. SIT ಅಧಿಕಾರಿಗಳು ಅರಣ್ಯ ಇಲಾಖೆಯ ಬೆಳ್ತಂಗಡಿ ವಲಯದ ಕೆಲ ಅಧಿಕಾರಿಗಳನ್ನ ಬೆಳ್ತಂಗಡಿ ಕಚೇರಿಗೆ ಸೋಮವಾರ ಕರೆಸಿಕೊಂಡು ಚರ್ಚೆಯನ್ನ ನಡೆಸಿದ್ರು. ಸಾಕ್ಷಿ ದೂರುದಾರ ತಂದೊಪ್ಪಿಸಿರೋ ತಲೆಬುರುಡೆಯನ್ನ ಹೊರತೆಗೆದಿರೋ ಕಾಡಿನಲ್ಲಿ ಮತ್ತಷ್ಟು ಶೋಧ ನಡೆಸೋ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆ SIT ಸಮಾಲೋಚನೆಯನ್ನು ಕೂಡ ನಡೆಸಿತ್ತು. ಹಾಗಿದ್ರೆ ವಿಡಿಯೋದಲ್ಲಿ ವಿಠಲ್ ಗೌಡ ಅವರು ಹೇಳಿದ್ದೇನು? ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗೋ ವೇಳೆಯಲ್ಲಿ ಅಲ್ಲೇನೆ 3 ಮನುಷ್ಯರ ಕಳೆಬರ 10-10 ಫೀಟ್ ನಲ್ಲಿ ಸಿಗುತ್ತೆ. ಎರಡನೇ ಬಾರಿಗೆ ಸ್ಥಳ ಮಹಜರಿಗೆ ಹೋಗುವಾಗ ಕೆಳಗಡೆ ಹೆಣಗಳ ರಾಶಿ, ನಮಗೆ ಕಣ್ಣಿಗೆ ಕಾಣೋದು 5 ಇದ್ವು. ಇದರಲ್ಲಿ ಒಂದು ಮಗುವಿನ ಎಲುಬು ಕೂಡ ಗೋಚರ ಆಗ್ತಾ ಇತ್ತು. ಪಕ್ಕದಲ್ಲೇನೆ ವಾಮಾಚಾರಕ್ಕೆ ಬಳಸೋ ಸಣ್ಣ ಪುಟ್ಟ ವಸ್ತುಗಳು ಕೂಡ 5-6 ಇದ್ವು. ಇದನ್ನ ನಾನು ನೋಡಿದ್ದೇನೆ, ಅಧಿಕಾರಿಗಳಿಗೂ ಕೂಡ ತೋರಿಸಿದೀನಿ. ಮತ್ತೆ ಹೆಣವನ್ನ ಮುಚ್ಚಿ ಹಾಕೋದಕ್ಕೆ ಗುಡ್ಡ ಜರಿದ ರೀತಿ, ಮಣ್ಣು ಎಳೆದು ಹಾಕಿದ ರೀತಿ ಕಾಣಿಸುತ್ತೆ. 5-6 ಫೀಟ್ ದೂರದಲ್ಲಿ ಬುರುಡೆಗಳ ರಾಶಿ ಇದೆ ಅಂತ ವಿಠಲ್ ಗೌಡ ಅವರು ಹೇಳಿದ್ರು. ಇನ್ನು ಧರ್ಮಸ್ಥಳದ ಗ್ರಾಮದಲ್ಲಿ ನಾವು ಗುರುತಿಸಿರೋ ಸ್ಥಳಗಳಲ್ಲಿ ಕೂಡಲೇ ಅಗೆಯೋದಕ್ಕೆ ವಿಶೇಷ ತನಿಖಾ ತಂಡಕ್ಕೆ ನಿರ್ದೇಶನವನ್ನ ನೀಡಬೇಕು ಅಂತ ಕೋರಲಾಗಿರೋ ಅರ್ಜಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನ ಒದಗಿಸೋದಕ್ಕೆ ಕರ್ನಾಟಕ ಹೈಕೋರ್ಟ್ ಸೋಮವಾರ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಸಹ ನೀಡಿದೆ. ಧರ್ಮಸ್ಥಳ ಗ್ರಾಮದ ಪಾಂಗಳ ಮನೆಯ ನಿವಾಸಿ ಪಾಂಡುರಂಗ ಗೌಡ ಮತ್ತು ತುಕಾರಾಂ ಗೌಡ ಸಲ್ಲಿಸಿರೋ ಅರ್ಜಿಯನ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಈ ವಿಚಾರಣೆಯನ್ನ ನಡೆಸಿ ಮಾಹಿತಿಯನ್ನ ಒದಗಿಸೋದಕ್ಕೆ ನಿರ್ದೇಶನ ನೀಡಿರೋದನ್ನ ಇಲ್ಲಿ ನಾವು ಗಮನಿಸಬಹುದು. ಸೊ ನೋಡಿದ್ರಲ್ಲ, ಕೊನೆಗೂ ನೇತ್ರಾವತಿ ನದಿ ತೀರದಿಂದಾನೇ SIT ತಂಡ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ. ಈ ಶೋಧ ಕಾರ್ಯ ವೇಳೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಅಸ್ಥಿಪಂಜರಗಳು, ಮೂಳೆಗಳು ಪತ್ತೆಯಾಗಿದೆ. ಬಟ್ಟೆಗಳ ತುಂಡುಗಳು ಕೂಡ ಪತ್ತೆಯಾಗಿದ್ದಾವೆ. SIT ತಂಡ ಅಸ್ಥಿಪಂಜರ ಮೂಳೆಗಳು ಪತ್ತೆಯಾದ ಸ್ಥಳದ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ಸಂಗ್ರಹ ಮಾಡಿದೆ. ಅಷ್ಟೇ ಅಲ್ಲ, ಭೂಮಿಯ ಮೇಲ್ಮೈನಲ್ಲಿನೇ ಈ ಮೂಳೆಗಳು, ಅಸ್ಥಿಪಂಜರಗಳು ಪತ್ತೆಯಾಗಿದೆ. SIT ತಂಡ ಶೋಧ ಕಾರ್ಯಕ್ಕೆ ಹೋದ ಅರ್ಧ ಗಂಟೆಯಲ್ಲಿನೇ ಈ ಮೂಳೆಗಳು ಪತ್ತೆಯಾಗಿದೆ ಅನ್ನೋದು ಗಮನಾರ್ಹ ವಿಚಾರ. ಈಗ ಅಸ್ಥಿಪಂಜರಗಳು ಸಿಗ್ತಾ ಇರೋದು ಚಿನ್ನಯ್ಯ ಹೇಳಿರೋದು ಸತ್ಯ ಅನ್ನೋದನ್ನ ತೋರಿಸುತ್ತೆ. ಹಾಗೇನೆ ಆತ ಯಾರಿಗೋ ಬುಕ್ ಆಗಿನೋ ಅಥವಾ ಯಾರಿಗೋ ಹೆದರ್ಕೊಂಡೋ ಸರಿಯಾದ ಸ್ಥಳಗಳನ್ನ ತೋರಿಸಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸತ್ಯ ಇದೀಗ ಆಚೆ ಬರ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.